ಜನಪ್ರಿಯ ಹಾಸನ ಜಿಲ್ಲಾ ವಿಧಾನ ಪರಿಷತ್ ಸದಸ್ಯರು, ನಿರ್ದೇಶಕರು ರಾಜ್ಯ ಅಪೆಕ್ಸ್ ಬ್ಯಾಂಕ್, ನಿರ್ದೇಶಕರು ರಾಜ್ಯ ರ- ನಿರ್ದೇಶಕರು ಜಿಲ್ಲಾ ಸಹಕಾರಿ ಬ್ಯಾಂಕ್ ಅವರ ಮೂವತ್ತೆಂಟನೇ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ SURAJ Revanna cup five point O ಅಂದರೆ ಐದನೇ ವರ್ಷದ ಆ, ರಾಜ್ಯ ಮಟ್ಟದ ಪ್ರೊ ಕಬಡ್ಡಿ ಮಾದರಿಯ ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಶ್ರೀಯುತ ವಿಧಾನ ಪರಿಷತ್ SURAJ ರೇವಣ್ಣವರ ಹುಟ್ಟುಹಬ್ಬದ ಅಂಗವಾಗಿ ಚನ್ನರಾಯಪಟ್ಟಣದಲ್ಲಿ ಆಯೋಜನೆ ಮಾಡಿದ್ದೇವೆ.
ಕೊಟ್ಟು ಬೆಳಿಗ್ಗೆ ಕೊಟ್ಕೊಳ್ಸಿ ನೋಡು ಹತ್ತ. ಮಂಜಣ್ಣ ಮಂಜಣ್ಣ ಮೆಂಬ್ರು.
ಇದರಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ತಂಡಗಳು ಈ ಕ್ರೀಡಾ ಪಂದ್ಯಾವಳಿಯಲ್ಲಿ ಭಾ- ಭಾಗವಹಿಸ್ಬೋದು ಅಂತಕ್ಕಂಥ ಒಂದು ಅಂದಾಜಿದೆ. ಜೊತೆಗೆ ಐದು ಸಾವಿರ ಜನ ಕೂತ್ಕೊಳ್ಳಿಕ್ಕೆ ಗ್ಯಾಲರಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾ- ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹರವರು ಹಾಗೂ ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾದಂಥ ಪ್ರಾಣೇಶ್ ಸರ್ ಅವರು, ಹಾಗೆಯೇ ವಿಧಾನ ಪರಿಷತ್ ಸದಸ್ಯರಾದಂತಹ ವಿವೇಕಾನಂದರವರು, ಈ ಜಿಲ್ಲೆಯ ಅಭಿವೃದ್ಧಿ ಹರಿಕಾರರಾದಂತಹ ರೇವಣ್ಣ ಸಾಹೇಬರು, ಅರಕಲಗೂಡು ಶಾಸಕರಾದ ಎ ಮಂಜೂರವರು, ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ನೆಚ್ಚಿನ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನೀರಾವರಿ ಭಗೀರಥರಾಗಿರ್ತಕ್ಕಂಥ ಬಾಲಣ್ಣನವರ ಒಂದು ಅಧ್ಯಕ್ಷತೆ ಮತ್ತು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಇದಕ್ಕೆ ಹಾಸನ ವಿಧಾನ ಸದಸ್ಯ ಹಾಸನದ ವಿಧಾನಸಭಾ ಸದಸ್ಯರಾದಂಥ ಸ್ವರೂಪ್ ಪ್ರಕಾಶ್ ರವರು, ಬೇಲೂರಿನ ಶಾಸಕರಾದಂಥ ಸುರೇಶ್ ರವರು, ಆ, ಸಕಲೇಶ್ಪುರದ ಶಾಸಕರಾದಂತಹ ಸಿಮೆಂಟ್ ಮಂಜೂರವರು, ಜೊತೆಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವರಾಗಿ ಈ ಜಿಲ್ಲೆಯ ಮಗ, ಆ, ಕನಕ್ ಬೆಂಗಳೂರು ಗ್ರಾಮಾಂತರದ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಮಂಜುನಾಥ್ರವರು ಬರ್ತಾ ಇದ್ದಾರೆ.
ಡಾಕ್ಟರ್ ಮಂಜುನಾಥ್ ಅವರು ಎಂ ಪಿ ಡಾಕ್ಟರ್ ಮಂಜುನಾಥ್.
ಈ ಜಿಲ್ಲೆಯ ಎಲ್ಲ ಶಾಸಕ ದ್ವಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬ- ಆಗಮಿಸ್ತಿದ್ದಾರೆ. ಸಾರ್ವಜನಿಕರು, ಕ್ರೀಡಾ ಪ್ರೋತ್ಸಾಹಕರು, ಎಲ್ಲ SURAJ ರೇವಣ್ಣ ಅಭಿಮಾನಿಗಳು ಕೂಡ ಹೆಚ್ಚಿನದಾಗಿ ಆಗಮಿಸಿ ಈ ಕ್ರೀಡಾ ಪಂದ್ಯಾವಳಿಯನ್ನ, ಈ ಒಂದು ಹುಟ್ಟುಹಬ್ಬದ ವಿಶೇಷ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲರಲ್ಲೂ ಕೂಡ ವಿನಂತಿಸ್ಕೊಳ್ತೀನಿ.